ಮಿಂಚು, ಇದು ಭಾವನೆಗಳ ಸುಳಿಮಿಂಚು.
ಪ್ರಿಯ ವೀಕ್ಷಕರೇ, ಮಿಂಚು ಚಾನೆಲ್ನ ಇತಿಹಾಸದ ಪುಟಗಳಿಂದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇತಿಹಾಸದ ಪುಟಗಳಲ್ಲಿ ನೋವಿನಲ್ಲಿಯೇ ಕೊನೆಯಾದ ಕಥೆಗಳು ಅದೆಷ್ಟೋ. ನಾನಿಂದು ಅಂತಹದ್ದೇ ಒಂದು ಕಥೆಯ ಜೊತೆ ಬಂದಿದ್ದೇನೆ. ಮಾತ ಹರಿ ಅವಳೊಬ್ಬಳು ಸೌಂದರ್ಯದ ಖನಿ, ಅಪ್ರತಿಮ ಬುದ್ಧಿವಂತೆ. ಹಾಸಿಗೆ ಹಿಡಿದ ಮುದುಕನನ್ನು ಮೇಲೆಬ್ಬಿಸಿ ರಸಿಕನನ್ನಾಗಿಸುವ ಸುರ ಸೌಂದರ್ಯ ಅವಳಲ್ಲಿತ್ತು. ಅದ್ಭುತ ನಾಟ್ಯ ಕಲಾವಿದೆ ಅವಳು. ಹುಣ್ಣಿಮೆಯ ಚಂದಿರನಂತಹ ಸುರಸುಂದರಿಯ ಬದುಕಿನಲ್ಲಿ ಮಾತ್ರ ಉಳಿದದ್ದು ಕಾರಿರುಳು. ಮಾತ ಹರಿ ಹುಟ್ಟಿದ್ದು ನೆದರ್ಲ್ಯಾಂಡ್ಸ್ನಲ್ಲಿ. ಹುಟ್ಟಿದಾಗ ಅವಳಿಗೆ ಇಟ್ಟ ಹೆಸರು ಮಾರ್ಗರೇಟ. ಮುಂದೆ ಮಾತ ಹರಿ ಎಂದು ಅವಳು ತನ್ನ ಹೆಸರನ್ನು ಬದಲಾಯಿಸಿಕೊಂಡಳು. ಪೂರ್ಣ ಹೆಸರು ಮಾರ್ಗರೇಟಾ ಗಿಟ್ರೂಡಾ ಜಿಲ್ಲೆ. ಬಹುಶಃ ಹುಟ್ಟುವಾಗಲೇ ದುರದೃಷ್ಟ ಅವಳ ಜೊತೆಯಾಗಿತ್ತು. ಅವಳ ಅಪ್ಪ ಆಡಮ್ ಜಿಲ್ಲೆ. ಮಾರ್ಗರೇಟಳ ಅಪ್ಪ ಟೊಪ್ಪಿ ವ್ಯಾಪಾರಿಯಾಗಿದ್ದ. ಅವನದ್ದು ಜವಾಬ್ದಾರಿಯೇ ಇಲ್ಲದ ಬದುಕು. ಹಲವು ಹೆಂಗಸರ ಸಹವಾಸ, ಜೂಜುಕೋರ. ಮಾರ್ಗರೇಟಳ ಅಮ್ಮನ ಹೆಸರು ಆಂಟ್ವೆ ವ್ಯಾಂಡರ್. ಮಾರ್ಗರೇಟ ಚಿಕ್ಕವಳಿದ್ದಾಗಲೇ ಅವಳ ಅಮ್ಮ ತೀರಿಕೊಂಡಳು. ಅವಳ ಅಮ್ಮ ತೀರಿ ಹೋದ ಬಳಿಕ ಅವಳ ಅಪ್ಪನು ಮಾರ್ಗರೇಟ ಮತ್ತು ಅವಳ ತಮ್ಮನನ್ನು ಬಿಟ್ಟು ಎಲ್ಲಿಯೋ ಹೊರಟು ಹೋದ. ಅನಾಥರಾಗಿದ್ದವರಿಗೆ ಒಂದಿಷ್ಟು ದಿನ ಬಂಧುಗಳ ಮನೆಯಲ್ಲಿ ಆಶ್ರಯ ಸಿಕ್ಕಿತು. ಅದೆಷ್ಟು ದಿನ ಬಂಧುಗಳು ಆಶ್ರಯ ನೀಡುತ್ತಾರೆ? ಮಾರ್ಗರೇಟ ಸೇರಿದ ಶಾಲೆಯ ಶಿಕ್ಷಕನಿಂದಲೇ ಅವಳು ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದಳು. ಅವಳ ವಿದ್ಯಾಭ್ಯಾಸವೂ ಅಲ್ಲಿಗೆ ಕೊನೆಯಾಯಿತು. ಅದಾಗಲೇ ಹರೆಯಕ್ಕೆ ಬಂದಿದ್ದಳು ಮಾರ್ಗರೇಟ. ಬದುಕಿನ ದಾರಿ ಕಾಣದ ಪರಿಸ್ಥಿತಿಯಲ್ಲಿ ಇರುವಾಗ ಮಾರ್ಗರೇಟ ಅದೊಂದು ದಿನ ಪತ್ರಿಕೆಯೊಂದರಲ್ಲಿ ಬಂದ ಜಾಹೀರಾತನ್ನು ನೋಡಿದಳು. ವಧು ಬೇಕಾಗಿದ್ದಾರೆ ಎಂದು ಕ್ಯಾಪ್ಟನ್ ರುಡಾಲ್ಫ್ ಜಾನ್ ನೀಡಿದ ಜಾಹೀರಾತು ಅದು. ಅದೇಕೆ ಮಾರ್ಗರೇಟ ದುಡುಕಿದಳು? ದುಡುಕಿದಳು ಎಂಬುದಕ್ಕಿಂತ ಬಹುಶಃ ಪರಿಸ್ಥಿತಿಯ ಕೈಗೊಂಬೆಯಾಗಿದ್ದಳು ಅವಳು. ಮಾರ್ಗರೇಟಳಿಗೂ ಹಲವು ಕನಸುಗಳಿದ್ದವು. ಶಿಕ್ಷಕಿಯಾಗಬೇಕೆಂಬ ಬಹುದೊಡ್ಡ ಕನಸನ್ನು ಕಂಡವಳು ಅವಳು. ಆದರೆ ವಿಧಿಯಾಟದ ಮುಂದೆ ಎಲ್ಲ ಕನಸುಗಳು ಶೂನ್ಯವಾಗುತ್ತದೆ. ವಿಧಿಯಾಟದ ಮುಂದೆ ಕನಸುಗಳಿಗೆ ಯಾವ ಅಸ್ತಿತ್ವವೂ ಇರುವುದಿಲ್ಲ. Dutch East Indies army captain Rudolf ಜೊತೆ 1895ನೇ ಇಸವಿಯ ಜುಲೈ ತಿಂಗಳಲ್ಲಿ ಮಾರ್ಗರೇಟಾಳ ಮದುವೆಯಾಗುತ್ತದೆ. ಆಗಿನ್ನೂ ಮಾರ್ಗರೇಟಾಳ ವಯಸ್ಸು 19, ರುಡಾಲ್ಫ್ನ ವಯಸ್ಸು 40.
ರುಡಾಲ್ಫ್ನನ್ನು ಮದುವೆಯಾದ ನಂತರ ಮಾರ್ಗರೇಟಾ ಮಲಾಂಗ್ ಪ್ರಾಂತ್ಯವನ್ನು ಸೇರುತ್ತಾಳೆ. ಮದುವೆ ಎಂಬುದು ಸ್ವರ್ಗದ ಬಾಗಿಲನ್ನು ತೆರೆಯುತ್ತದೆಯಂತೆ. ಆದರೆ ಮಾರ್ಗರೇಟಾಳ ಪಾಲಿಗೆ ಮದುವೆ ಎಂಬುದು ನರಕದ ಬಾಗಿಲನ್ನು ತೆರೆಯಿತು. ವಿಕೃತ ಮನಸ್ಸಿನವನಾಗಿದ್ದ ರುಡಾಲ್ಫ್. ವಿಪರೀತ ಮದ್ಯವ್ಯಸನಿಯಾಗಿದ್ದ ಅವನಿಗೆ ಹಲವು ವೇಶ್ಯೆಯರ ಸಹವಾಸವಿತ್ತು. ಮಾರ್ಗರೇಟಾಳಿಗೆ ಚಿತ್ರಹಿಂಸೆ ನೀಡಿ ತಾನು ಆನಂದ ಪಡೆಯುತ್ತಿದ್ದ ರುಡಾಲ್ಫ್. ಮಾರ್ಗರೇಟಾ ಮತ್ತು ರುಡಾಲ್ಫ್ ನಡುವಿನ ದಾಂಪತ್ಯದ ಫಲವಾಗಿ ಅವರಿಗೆ 4 ವರ್ಷದ ಅವಧಿಯಲ್ಲಿ ಇಬ್ಬರು ಮಕ್ಕಳು ಜನಿಸಿದರು. ಮಗಳು ಲೂಯಿಸ್ ಜೆನ್ ಮತ್ತು ಮಗ ನಾರ್ಮನ್ ಜಾನ್. ರುಡಾಲ್ಫ್ಗೆ ಅಂಟಿಕೊಂಡಿದ್ದ ಸಿಫಿಲಿಸ್ ಎಂಬ ಗುಪ್ತ ರೋಗದ ಸೋಂಕು ಗರ್ಭದಲ್ಲಿರುವಾಗಲೇ ಅವಳ ಮಗ ನಾರ್ಮನ್ಗೆ ತಗುಲಿತ್ತು. ಹುಟ್ಟಿದ 5 ವರ್ಷಗಳ ಬಳಿಕ ಮಗನು ಸತ್ತುಹೋದ. ಈ ನಡುವೆ ಬದುಕಿನ ನೋವನ್ನೆಲ್ಲ ಮರೆಯಲು ಮಾರ್ಗರೇಟಾ ನೃತ್ಯಾಭ್ಯಾಸ ಮಾಡುತ್ತಿದ್ದಳು. ಭಾರತೀಯ, ಇಂಡೋನೇಷ್ಯಾ ಮತ್ತು ಅರಬಿಕ್ ಶೈಲಿಯ ನೃತ್ಯಗಳನ್ನು ಮಾರ್ಗರೇಟಾ ಕಲಿಯುತ್ತಿದ್ದಳು. ರುಡಾಲ್ಫ್ನ ವಿಕೃತ ಮನಸ್ಥಿತಿಯ ಹಿಂಸೆಯನ್ನು ತಾಳಲಾರದೆ 1903ನೇ ಇಸವಿಯಲ್ಲಿ ಮಾರ್ಗರೇಟಾ ಅವನಿಂದ ದೂರವಾದಳು. ಚಿಕ್ಕ ಮಗಳನ್ನು ಸಾಕುತ್ತಾ ತನ್ನ ಬದುಕಿನ ನಿರ್ವಹಣೆ ಮಾಡುವ ಆರ್ಥಿಕ ಶಕ್ತಿ ಮಾರ್ಗರೇಟಾಳಲ್ಲಿ ಇರಲಿಲ್ಲ. ಹೊಸ ಬದುಕು, ಹೊಸ ಉದ್ಯೋಗವನ್ನು ಹುಡುಕುತ್ತಾ ಮಾರ್ಗರೇಟಾ ಪ್ಯಾರಿಸ್ಗೆ ಬಂದಳು. ಪ್ಯಾರಿಸ್ಗೆ ಬಂದ ನಂತರ ಮಾರ್ಗರೇಟಾ ತನ್ನ ಹೆಸರನ್ನು ಮಾತ ಹರಿ ಎಂಬುದಾಗಿ ಬದಲಿಸಿಕೊಂಡಳು. ಮಾತ ಹರಿ ಎಂದರೆ ಇಂಡೋನೇಷ್ಯಾ ಭಾಷೆಯಲ್ಲಿ ಬೆಳಕಿನ ಕಣ್ಣು ಎಂಬುದಾಗಿ ಅರ್ಥ. ಬಹುಶಃ ಹೊಸ ಬೆಳಕನ್ನು ಹುಡುಕುತ್ತಾ ಪ್ಯಾರಿಸ್ಗೆ ಬಂದಿದ್ದಳು ಮಾರ್ಗರೇಟಾ. ಪ್ಯಾರಿಸ್ನಲ್ಲಿ ಕೆಲವು ಕಾಲ ಸರ್ಕಸ್ ಕಂಪನಿಯೊಂದರಲ್ಲಿ ಕುದುರೆ ಸವಾರಿ ಮಾಡುತ್ತಿದ್ದಳು ಅವಳು. ಆದರೆ ಸರ್ಕಸ್ ಕಂಪನಿಯವರು ನೀಡುತ್ತಿದ್ದ ಯೂರೋ ಅಂದರೆ ಅಲ್ಲಿಯ ಕರೆನ್ಸಿ ಅವಳಿಗೆ ಸಾಕಾಗುತ್ತಿರಲಿಲ್ಲ. ಮುಂದೆ ಸರ್ಕಸ್ ಕಂಪನಿಯ ಕೆಲಸವನ್ನು ಬಿಟ್ಟು ಡ್ಯಾನ್ಸ್ ಬಾರ್ ಒಂದರಲ್ಲಿ ನರ್ತಕಿಯಾಗಿ ಸೇರಿದಳು ಮಾತ ಹರಿ. ಬದುಕಿನ ನಿರ್ವಹಣೆ ತುಂಬ ದೊಡ್ಡದು ನೋಡಿ. ಅದಕ್ಕಾಗಿ ಲಜ್ಜೆ ತೊರೆದು ಅರೆನಗ್ನವಾಗಿ ನರ್ತಿಸುತ್ತಿದ್ದಳು ಮಾತ ಹರಿ. ನೋಡು ನೋಡುತ್ತಿದ್ದಂತೆ ಅವಳ ಡ್ಯಾನ್ಸ್ ಬಹಳ ಪ್ರಸಿದ್ಧಿಯನ್ನು ಪಡೆಯಿತು. ಫ್ರಾನ್ಸ್ನ ಗಡಿ ದಾಟಿ ಜರ್ಮನ್, ರಷ್ಯಾ, ಲಂಡನ್ ಎಲ್ಲೆಡೆ ಅವಳ ನೃತ್ಯದ ಪ್ರದರ್ಶನಕ್ಕೆ ಬೇಡಿಕೆ ಬಂತು. ಅವಳ ಡ್ಯಾನ್ಸ್ ಇದ್ದ ಎಲ್ಲೆಡೆಯೂ ಕಿಕ್ಕಿರಿದ ಜನಸಾಗರ. ಈ ವೇಳೆಗಾಗಲೇ ಫ್ರಾನ್ಸ್, ಜರ್ಮನ್, ರಷ್ಯಾದ ಅನೇಕ ಗಣ್ಯರು ಹಾಗೂ ಅಧಿಕಾರಿಗಳು ಮಾತಾಹರಿಯ ಸ್ನೇಹಕ್ಕಾಗಿ ಹಪಹಪಿಸುತ್ತಿದ್ದರು. ಅವಳ ಸೌಂದರ್ಯ ಮತ್ತು ಅವಳ ನೃತ್ಯ ಹಲವು ದೇಶಗಳ ರಸಿಕರ ನಿದ್ದೆಗೆಡಿಸಿತ್ತು. ಅವಳ ಒಂದು ಕುಡಿನೋಟ, ಅವಳ ಒಂದು ಮುಗುಳುನಗೆ ಕಾಣಸಿಕ್ಕರೂ ಸಾಕೆಂದು ಅದೆಷ್ಟೋ ಜನರು ಹಪಹಪಿಸುತ್ತಿದ್ದರು. ಪ್ರಸಿದ್ಧಿಯ ಉತ್ತುಂಗದಲ್ಲಿ ಇದ್ದಾಗಲೇ ಕಾಲ ಅವಳ ಪಾಲಿಗೆ ಮತ್ತೊಮ್ಮೆ ಕ್ರೂರಿಯಾಯಿತು. ಮುಂದೇನಾಯಿತು? ನಿರೀಕ್ಷಿಸಿ ಮುಂದಿನ ಭಾಗದಲ್ಲಿ. ಶೀಘ್ರದಲ್ಲಿ ಮುಂದಿನ ಭಾಗ ಪ್ರಸಾರವಾಗಲಿದೆ. ನೀವಿನ್ನೂ ನಮ್ಮ ಮಿಂಚು ಚಾನಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮುಕ್ತವಾಗಿ ತಿಳಿಸಿ. ನಮಸ್ಕಾರ.
ಮಿಂಚು, ಇದು ಭಾವನೆಗಳ ಸುಳಿಮಿಂಚು.